ಏ ಅಲ್ಲ್ ನೋಡಿ, ನಿಮ್ಮ ಅಣ್ಣ ಡಲ್ ಕೂತಿದ್ದಾನೆ. ಯಾಕೆ, ಏನಾಯ್ತು?
ಸುಮ್ನೆ ನಾಟಕ ಮಾಡ್ತಿದ್ದಾನೆ ಅನ್ಸುತ್ತೆ. ಯಾಕಣ್ಣ ಡಲ್ಲಾಗಿದ್ಯಾ, ಏನಾಯ್ತು? ಯಾಕಣ್ಣ ಫೋನ್ ಮಾಡಿದ್ರು ರಿಸೀವ್ ಮಾಡಿಲ್ಲ?
ಏನ್ ಮೇಘ, ಏನ್ ಫೋನ್ ಮಾಡಿದ್ದು?
ನೋಡಿದ್ದೇನೆ, ಇಷ್ಟು ಬೇಗ ಮರ್ತ್ಬಿಟ್ಯಾ? ಇವಳಿಗೆ ಏನ್ ಹೇಳಿದ್ದೆ ಹೇಳು?
ಏನ್ ಹೇಳಿದ್ದೆ? ನಂಗೆ ನೆನಪಾಗ್ತಿಲ್ಲ.
ಏ ಹೋಗೋಣ, ಮತ್ತೆ ಮತ್ತೆ ನಿಮಿಸ್ಬೇಕಾ ನಿಂಗೆ? ನನ್ ಬರ್ತಡ ಬರ್ತಿದೆ ಅಂತ ಹೇಳಿದ್ದೆ ತಾನೆ.
ಓ ಅಷ್ಟೇನಾ, ಬಿಡು. ಬರ್ತಡೆಗೇನು, ಕಷ್ಟ ಇರ್ಲಿ ಸುಖ ಇರ್ಲಿ ಬಂದೇ ಬರುತ್ತೆ. ಬರ್ತಡೆ ಬರ್ತಿದೆ ಅಂತ ಖುಷಿ ಪಡ್ಬೇಡ ಕಣೆ, ವಯಸ್ಸಾಗ್ತಿದ್ಯಲ್ಲ ಅಂತ ದುಃಖ ಪಡ್.
ಏ ಸುಮ್ನೆ, ಇವಳು ಸೈಕಲ್ ಬೇಕು ಅಂತ ಎಷ್ಟು ದಿನದಿಂದ ಆಸೆ ಪಡ್ತಿದ್ಲು. ನನ್ನ ಹತ್ರನೂ ಹೇಳ್ತಾ ಇದ್ಲು, ನನ್ನ ಸೈಕಲ್ ಬರುತ್ತೆ, ನನ್ನ ಸೈಕಲ್ ಬರುತ್ತೆ, ನನ್ನ ಸೈಕಲ್ ಬರುತ್ತೆ, ನನ್ನ ಸೈಕಲ್ ಬರುತ್ತೆ ಅಂತ.
ನಾನೇ ಸೈಕಲ್ ಹೊಡಿತಿದ್ದೀನಿ, ಇನ್ನು ಇವಳಿಗೆ ಎಲ್ಲಿಂದ ಕೊಡಿಸ್ಲಿ? ಇಲ್ಲ ಇಲ್ಲ, ಈ ಸಲ ಆಗಲ್ಲ, ನೆಕ್ಸ್ಟ್ ಟೈಮ್ ಕೊಡಿಸ್ತೀನಿ.
ಏ ಇದೇ ನನ್ನ ಹೀಗೆ ಉಲ್ಟಾ ಹೊಡಿತಿದ್ಯಾ? ನಂಗೆ ಸೈಕಲ್ ಬೇಕೇ ಬೇಕು. ಬಾ, ಇವಾಗ್ಲೇ ಕೊಡ್ಸು,
ಬಿಡು ಬಿಡು
ಬಾ
ಇವಾಗ್ಲೇ ಕೊಡ್ಸು,
ಬಿಡಿ ಬಿಡಿ
ಬಾರೋ ಬಾರೋ.
ಇವಾಗ್ಲೇ ಕೊಡ್ಸು.
ಬಿಡಿ, ಹೇಳಿದ್ನಲ್ಲ ಬಿಡಿ ಅಂತ. ಈಗ್ಲೇ ಬೇಕು ಅಂದ್ರೆ ಎಲ್ಲಿಂದ ತರ್ಲಿ? ನಾನೇನ್ ದುಡ್ಡಿನ ಮರನ ನೆಟ್ಟಿದ್ದೀನಿ? ಸೈಕಲ್ ಬೆಲೆ ಎಷ್ಟು ಗೊತ್ತಾ ನಿಂಗೆ? ಹತ್ತು ಸಾವಿರ. ಏನ್ ಆಟ ಆಡ್ತಿದ್ಯಾ?
ಮತ್ತೆ ಸುಳ್ಳು ಹೇಳ್ದೆ? ನೀನ್ ಕೊಡಿಸ್ತೀಯ ಅಂತ ಅಮ್ಮನ ಹತ್ರ ಬೇಡ ಅಂದೆ, ಇಲ್ಲಾಂದ್ರೆ ಅಮ್ಮನಾದ್ರು ಕೊಡಿಸ್ತಿದ್ರು ತಾನೆ.
ಹೌದು, ಅವತ್ತು ನನ್ನ ಹತ್ರ ದುಡ್ಡಿತ್ತು, ಕೊಡಿಸ್ತೀನಿ ಅಂತ ಹೇಳಿದ್ದೆ. ಆದ್ರೆ ಅದನ್ನ ನನ್ನ ಫ್ರೆಂಡಿಗೆ ಅಂತ ಕೊಟ್ಟಿದ್ದೆ. ಅವನು ಆ ದುಡ್ಡನ್ನು ತಗೊಂಡು ಓಡೋಗಿ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಕೂತಿದ್ದಾನೆ. ನಾನು ಕಷ್ಟಪಟ್ಟು ದುಡ್ದಿದ್ದನ್ನ ಅವನಿಗೆ ತಗೊಂಡೋಗಿ ಕೊಟ್ಟಿದ್ದೆ. ಅಮ್ಮಂಗ್ ಹುಷಾರಿಲ್ಲ ಕೊಡು ಅಂತ ಕೈ ಕಾಲು ಇಟ್ಕೊಂಡ, ಕೊಟ್ಟೆ. ಅದನ್ನ ತಗೊಂಡೋಗಿ ಯಾವ್ದೋ ಆಟಕ್ಕೆ ಅಂತ ಹಾಕಿ ಅದ್ರಲ್ಲೂ ಸೋತು ಮೂವತ್ ಸಾವಿರ ಕಳ್ಕೊಂಡಿದ್ದಾನಂತೆ. ನನ್ ಟೆನ್ಷನ್ ನಾನಿದ್ದೀನಿ, ಸೈಕಲ್ ಅಂತ ಸೈಕಲ್, ಹೋಗು.
ಈಗೇನು ಕೊಡಿಸ್ತೀಯ ಇಲ್ವೋ?
ಅಯ್ಯೋ, ಮತ್ತೆ ಕೋಪದಲ್ಲಿದ್ದಾನೆ, ಮಾತಾಡ್ಬೇಡ ಬಾರೆ. ಪಾಪ ಅವ್ರ ಯಾರು ತಗೊಂಡು ಓಡೋಗಿದಾರಂತೆ. ಬಾರೆ.
ಏಯ್, ಏನೇ ಆಗಿದೆ ನಿಂಗೆ? ಮೈ ಮೇಲೆ ಏನಾದ್ರು ಬಂತಾ? ಯಾಕೆ ಸುಮ್ ಸುಮ್ನೆ ಬೈಸ್ಕೋತೀಯ? ದುಡ್ಡಿಲ್ಲ ಅಂತ ಹೇಳ್ದೆ ತಾನೆ? ಏನ್ ಹೇಳು? ದುಡ್ಡಿಲ್ಲ, ಹೋಗು. ನನ್ ಮೊದ್ಲೇ ತಲೆ ಕೆಟ್ಟಿದೆ, ತಲೆ ಕೆಡ್ಸ್ಬೇಡ, ಹೋಗಿಲ್ಲಿಂದ. ಏನ್ ನೋಡ್ತಾ ಇದೀಯಾ? ಹೋಗು.
ನೀನ್ ಕೊಟ್ಟಿಲ್ಲ ಅಂದ್ರೂ ಬಿಡಲ್ಲ, ಅಮ್ಮನ್ಗೆಲ್ಲ ಹೇಳ್ತೀನಿ.
ಏನು ಹೆದರ್ಸ್ತಾ ಇದೀಯಾ? ಹೆಜ್ಜೆ ಹೋಗು, ಹೇಳು, ಹೋಗು.
ಅಣ್ಣ ಬಿಡಣ್ಣ, ಪಾಪ ಅವಳು ಏನೇನೋ ಆಸೆ ಇಟ್ಕೊಂಡಿದ್ಲು. ಫ್ರೆಂಡ್ಸ್ ಹತ್ರ ಎಲ್ಲ ಹೇಳ್ತಿದ್ಲು ಸೈಕಲ್ ಬರುತ್ತೆ ಅಂತ. ಅದಕ್ಕೆ ಹೀಗ್ ಆಡ್ತಾ ಇದ್ದಾಳೆ.
ಮತ್ತೆ ಹೇಗ್ ಹೆದರ್ಸ್ತಾಳೆ ನೋಡು. ನಂದೇ ನನ್ಗಾದ್ರೆ ಇವಳ್ದೊಂದ್ ಗೋಳು.
ಹೋಗ್ಲಿ ಬಿಡು, ಪಾಪ.
ಬಾ.
ಬಾರೆ ಹೋಗೋಣ, ಬಾ ಬಾರೆ.
ಬಾ.
ಅಂತ ಸುಖ ಪಡೋದಲ್ಲ.
ಆ ಅಲ್ಲ, ಬರ್ತಡೇ ಬಂದ್ರೆ ಖುಷಿ ಪಡಬಾರ್ದು ಕಣೆ. ಆಕ್ಷನ್.
ಬರ್ತಡೇ ಬಂದ್ರೆ ಖುಷಿ ಪಡಬಾರ್ದು ಕಣೆ, ವಯಸ್ಸ ವಯಸ್ಸು ಜಾಸ್ತಿ ಆಗ್
ಆ ವಯಸ್ಸಾಗ್ತಿದ್ಯಲ್ಲ ಅಂತ ದುಃಖ ಪಡು. ಆಕ್ಷನ್.
ಬರ್ತಡೇ ಬರ್ತಿದೆ ಅಂತ ಖುಷಿ ಪ
ನಾನೇ ಸೈಕಲ್ ಹೊಡಿತಿದ್ದೀನಿ, ಇವಳಿಗೆ ಎಲ್ಲಿಂದ ಸೈಕಲ್ ಕೊಡ್ಲಿ? ಇಲ್ಲ ಇಲ್ಲ, ಈ ಸರ್ತಿ ನಂಗೆ ಸೈಕಲ್ ಕೊಡ್ಸೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ನಾನು ಕೊಡಿಸ್ತೀನಿ. ನಾನೇ
ನೆಕ್ಸ್ಟ್ ಟೈಮ್ ಕೊಡಿಸ್ತೀನಿ.
ಈ ಕಡೆ ಪುಟ್ಟ ಕ್ಯಾಮ್ರಾ ಅಲ್ಲಿದೆಲ್ಲ ಈ ಕಡೆ ನೋಡ್ತಾ ಇರು. ಆಕ್ಷನ್.
ಇಲ್ಲ ಇಲ್ಲ, ನಾನೇ ಸೈಕಲ್ ಹೊಡಿ
ಅಲ್ಲ, ಇಲ್ಲ ಇಲ್ಲ ಅಲ್ಲ, ಡೈರೆಕ್ಟ್ ನಾನೇ ಸೈಕಲ್ ಹೊಡಿತಿದ್ದೀನಿ, ಇನ್ನು ಇವಳಿಗೆ ಎಲ್ಲಿಂದ ಸೈಕಲ್ ಕೊಡಿಸ್ಲಿ? ಇಲ್ಲ ಇಲ್ಲ, ಈ ಸರ್ತಿ ಕೊಡ್ಸೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್. ಹಂಗೆ ಜೋರು ಬರಬೇಕು. ರೆಡಿ. ಹಿಂಗೆ ಫೋರ್ಸ್ ಇದೆ ಅನ್ಕೋಬೇಕು, ಇರಬಾರ್ದು. ಆಕ್ಷನ್.
ಏ ಬಿಡಿ ಅನ್ನಲ್ಲ, ನಾನೇ ದುಡ್ಡಿನ ಮರ
ಅಲ್ಲ, ಈಗಲೇ ಬೇಕಂದ್ರೆ ಎಲ್ಲಿಂದ ತರಲಿ? ಫುಲ್ ಜೋರು ಮಾಡು. ಬಿಡಿ, ಇದು ಟೈ ಹಿಂಗೆ ಇಟ್ಕೋ, ಫೇಸ್ ರಿಯಾಕ್ಷನ್ ಬಿಡಿ ಅಂತ ಹೇಳದ್ನಲ್ಲ ಅದು. ರೆಡಿ. ನೀವು ಬಿಡಿ ಬಿಡಿ ಅಂತ ಹೇಳ್ಬೇಕು.
ಹೇಳಿದ್ನಲ್ಲ ಆಗ್ಲೇ, ಎಲ್ಲಿ ಈಗಲೇ ಬೇಕು ಅಂದ್ರೆ ಎಲ್ಲಿಂದ ತರ್ಲಿ?
Ready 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 ready. Action.
Cycle ಬೆಲೆ ಎಷ್ಟು ಗೊತ್ತಾ ನಿಂಗೆ? ಹತ್ತು ಸಾವಿರ. ಈಗಲೇ
ಅಲ್ಲ, ಏನು ಆಟ ಆಡ್ತಿದ್ಯಾ? ಆಕ್ಷನ್.
ಸೈಕಲ್ ಬೆಲೆ ಎಷ್ಟು ಗೊತ್ತಾ ನಿಂಗೆ? ಹತ್ತು ಸಾವಿರ.
ಏನು ಆಟ ಆಡ್ತಿದ್ಯಾ? ಆಕ್ಷನ್.
ಸೈಕಲ್ ಬೆಲೆ ಎಷ್ಟು ಗೊತ್ತಾ ನಿಂಗೆ? ಹತ್ತು ಸಾವಿರ. ಅದು ಗೊತ್ತಾ?
ಏನು ಆಟ ಆಡ್ತಾ ಇದ್ಯಾ? ಅಷ್ಟೇ ಅಷ್ಟೇ. ಏನು ಆಟ ಆಡ್ತಿದ್ಯಾ ಅಥವಾ ಏನು ಆಟನಾ? ಆಕ್ಷನ್. ಸೈಕಲ್ ಬೆಲೆ ಎಷ್ಟು ಗೊತ್ತಾ? ಆಕ್ಷನ್.
ಸೈಕಲ್ ಬೆಲೆ ಎಷ್ಟು?
ಕೋಪದಲ್ಲಿರು ನೀನು. ಆಕ್ಷನ್.
ಹೌದು ಅವತ್ತು
ಈ ಜೋರು ಜೋರಿರ್ಬೇಕು ವಾಯ್ಸು. ಹೌದು, ಕೊಡಿಸ್ತೀನಿ ಅಂತ ಹೇಳಿದೆ. ಆಕ್ಷನ್.
ಹೌದು ಅವತ್ತು ನನ್ನ ಹತ್ರ ದುಡ್ಡಿತ್ತು, ಕೊಡಿಸ್ತೀನಿ ಅಂತ ಹೇಳಿದ್ದೆ. ಆದ್ರೆ ಅದನ್ನ ನನ್ನ ಫ್ರೆಂಡಿಗೆ ಅಂತ ಕೊಟ್ಟಿದ್ದೆ. ಅವನು ಆ ದುಡ್ಡನ್ನು ತಗೊಂಡು ಓಡೋಗಿ ಫೋನ್ ಸ್ವಿಚ್. ಅಮ್ಮಂಗೆ ಹುಷಾರಿಲ್ಲ ಅಂತ ಕೊಡು ಅಂತ ಕೈ ಕಾಲು ಹಿಡ್ಕೊಂಡ.
ಅಲ್ಲ, ಹುಷಾರಿಲ್ಲ ಅಂತ ಕೊಡು ಬರಲ್ಲ. ಅಮ್ಮಂಗೆ ಹುಷಾರಿಲ್ಲ ಕೊಡು ಅಂತ ಕೈ ಕಾಲು ಹಿಡ್ಕೊಂಡ, ಕೊಟ್ಟೆ. ಆಕ್ಷನ್.
ಅಮ್ಮಂಗೆ ಹುಷಾರಿಲ್ಲ ಅಂತ ಕೊಡು ಅಂತ
ಹುಷಾರಿಲ್ಲ ಅಂತ ಬರಲ್ಲ, ಅಮ್ಮಂಗೆ ಹುಷಾರಿಲ್ಲ. ಆಕ್ಷನ್.
ಅಮ್ಮಂಗೆ ಹುಷಾರಿಲ್ಲ ಕೊಡು ಅಂತ ಕೈ ಕಾಲು ಹಿಡ್ಕೊಂಡ, ಕೊಟ್ಟೆ.
ಕೊಟ್ಟೆ. ಆಕ್ಷನ್.
ಅಮ್ಮಂಗೆ ಹುಷ ಅದನ್ನ ತಗೊಂಡೋಗಿ ಯಾವ್ದೋ ಆಟಕ್ಕೆ ಅಂತ ಹಾಕಿ ಮೂವತ್ತು ಸಾವಿರ ಕಳ್ಕೊಂಡಿದ್ದು.
ಆಕ್ಷನ್. ಆ ಆಟದಲ್ಲಿ ಸೋತು. ಆಕ್ಷನ್.
ಅದನ್ನ ತಗೊಂಡೋಗಿ ಯಾವ್ದೋ ಆಟದಲ್ಲಿ ಅಂತ ಹಾಕಿ
ಆಟಕ್ಕೆ ಅಂತ ಹಾಕಿ. ಆಕ್ಷನ್.
ಅದನ್ನ ತಗೊಂಡೋಗಿ ಯಾವ್ದೋ ಆಟಕ್ಕೆ ಅಂತ ಹಾಕಿ ದುಡ್ಡು ಕಳ್ಕೊಂಡು
ಅಲ್ಲ, ಆ ಆಟದಲ್ಲಿ ಸೋತು. ಆಕ್ಷನ್.
ಅದನ್ನ ತಗೊಂಡೋಗಿ ಯಾವ್ದೋ ಆಟಕ್ಕೆ ಅಂತ ಹಾಕಿ ಅದರಲ್ಲಿ ಸೋತು ಮೂವತ್ತು ಸಾವಿರ ಕಳ್ಕೊಂಡಿದ್ದಾನೆ.
ಅಲ್ಲ, ಮೂವತ್ತು ಸಾವಿರ ಕಳ್ಕೊಂಡಿದ್ದಾನಂತೆ ಕೋಪದಲ್ಲಿ. ಆಕ್ಷನ್.
ಅದನ್ನ ತಗೊಂಡೋಗಿ
ಆ ಆಕ್ಷನ್.
ಅದನ್ನ ತಗೊಂಡ್ ಅದನ್ನ ತಗೊಂಡೋಗಿ ಯಾವ್ದೋ
ಅಲ್ಲ, ವಾಯ್ಸ್ ರೈಸ್ ಬೇಕು. ಅದನ್ನ ತಗೊಂಡೋಗಿ ಯಾವ್ದೋ ಆಟಕ್ಕೆ ಅಂತ ಹಾಕಿ. ಆಕ್ಷನ್.
ಅದನ್ನ ತಗೊಂಡೋಗಿ ಯಾವ್ದೋ ನನ್ನ ಟೆನ್ಷನ್ ನಾನಿದ್ದೀನಿ ನನ್ನ ಟೆನ್ಷನ್ ನಾನಿದ್ದೀನಿ ಸೈಕಲ್ ಕಳ್
ಆಕ್ಷನ್. ಓಕೆ, ಹಾ ಇದು ಇದು ಹಾಂ ಹೌದು, ಬನ್ನಿ ಅನ್ ಬನ್ನಿ ಅನ್.
ಆಕ್ಷನ್.
ನನ್ನ ಟೆನ್ಷನ್ ಅಲ್ಲಿ ನಾನಿದ್ದೀನಿ, ಸೈಕಲ್ ಅಂತ ಸೈಕಲ್ ಹೋಗು.
ಅಲ್ಲ, ಮುಖಕ್ಕೆ ಅವಳಿಗೆ ಸೈಕಲ್ ಅಂತೆ ಸೈಕಲ್ಲು, ಕೋಪದಲ್ಲೇ ಹೇಳು ಸ್ವಲ್ಪ. ಆಕ್ಷನ್. ಹಿಂಗೆ ಇದು ಮಾಡು.
ಕೊಡಿಸ್ತಾ ಇಲ್ವಾ ಹೇಳು.
ಏಯ್, ಏನಾಗಿದೆ ನಿನ್ಗೆ? ಅಷ್ಟೇ.
ಕೊಡ್ಸು ಕೊಡ್ಸು ನಂಗೆ.
ಏಯ್ ಹೇಳ್ದೆ ತಾನೆ.
ಅಲ್ಲ, ಹೇಳ್ದೆ ತಾನೆ. ಏಯ್, ಏನಾಗಿದೆ ನಿಂಗೆ? ಆಕ್ಷನ್.
ಈಗೇನು ಕೊಡಿಸ್ತಾ ಇಲ್ವಾ?
ಏಯ್ ಏನಾಗಿದೆ ನಿಂಗೆ?
ಹಾ, ಕೈ ಇಲ್ಲ, ಕೈ ಹಿಡ್ಕೊ, ಕೈ ಹಿಡ್ಕೊ, ಹಿಡ್ಕೊಂಡು ಒನ್ ಮೋರ್. ಆಕ್ಷನ್.
ಈಗೇನು ಕೊಡಿಸ್ತಾ ಇಲ್ವಾ?
ಏನಾಗಿದೆ ನಿಂಗೆ?
ಅಲ್ಲ, ಏಯ್ ಏನಾಗಿದೆ ನಿಂಗೆ? ಆ ಥರ. ಲಾಸ್ಯ, ಎಂಡ್ ಕೈ ಹಿಡ್ಕೊ ಲಾಸ್ಯ, ಫಸ್ಟ್ ಹಿಡ್ಕೋಬಾರ್ದು. ಕೊಡ್ತಿಲ್ವ ಹೇಳು ಹೇಳು ಅಂತ. ಆಕ್ಷನ್.
ಯಾಕೆ ಸುಮ್ ಸುಮ್ನೆ ಬೈ ಮೈ ಮೇಲೆ
ಅಲ್ಲ, ಮೈ ಮೇಲೆ ಏನಾದ್ರು ಬಂತಾ? ಅದು ಜಸ್ಟ್ ಫೇಸಲ್ಲೇ ಕೇಳು. ಆಕ್ಷನ್.
ಮೈ ಮೇಲೆ ಏನಾದ್ರು ಬಂತಾ? ಮ್ಯಾಮ್ ಯಾಕೆ ಮೈ ಮೇಲೆ ಏನಾದ್ರು ಬಂತಾ?
ದುಡ್ಡಿಲ್ಲ ಅಂತ ಹೇಳ್ದೆ ತಾನೆ? ಅಲ್ಲ, ಯಾಕೆ ಅದಾಯ್ತು? ಮೈ ಮೇಲೆ ಏನಾದ್ರು ಬಂತಾ ಫಸ್ಟ್? ಯಾಕೆ ಸುಮ್ ಸುಮ್ಮನೆ ಬೈಸ್ಕೋತೀಯ? ಆಕ್ಷನ್.
ಮೈ ಮೇಲೆ ಏನಾದ್ರು ಬಂತಾ?
ಆಕ್ಷನ್.
ನಂಗ್ ಮೊದ್ಲೇ ತಲೆ ಕೆಟ್ಟಿದೆ, ಹೋಗಿಲ್ಲಿಂದ.
ರೆಡಿ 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 ರೆಡಿ. ಮೊದಲೇ ನಂಗೆ ತಲೆ ಕೆಟ್ಟಿದೆ. ಈ ಕಡೆ ಆಕ್ಷನ್ಗೆ ಈ ಕಡೆ ಟರ್ನ್ ನೋಡ್ತಾ ಇರು. ಆಕ್ಷನ್.
ನಂಗ್ ಮೊದ್ಲೇ ತಲೆ ಕೆಟ್ಟಿದೆ, ಹೋಗಿಲ್ಲಿಂದ.
ಮತ್ತೆ ತಲೆ ಕೆಡಿಸ್ಬೇಡ. ಆಕ್ಷನ್. ಇಲ್ಲಿ ಮಾತಾಡ್ತಾ ಮಾತಾಡ್ತಾ ನಾನು ನಾನು ಮಾತಾಡ್ತೀನಿ.
ಮ್ಯಾಮ್ ಅದು ಸ್ಟಾರ್ಟಿಂಗ್
ನಾನು
ನೀನ್ ಕೊಟ್ಟಿಲ್ಲ ನೀನ್ ಕೊಟ್ಟಿಲ್ಲ ಅಂದ್ರೆ ನಾನು ಬಿಡಲ್ಲ, ಅಮ್ಮಂಗೆಲ್ಲ ಹೇಳ್ತೀನಿ.
ನೀನ್ ಕೊಟ್ಟಿಲ್ಲ ಅಂದ್ರೆ ನಾನು ಬಿಡಲ್ಲ, ಅಮ್ಮಂಗೆಲ್ಲ ಹೇಳ್ತೀನಿ.
ಹಾ, ಹೇಳ್ತೀನಿ ಅಂತ ನೋಡ್ಕೊಂಡು ಹೋಗು, ಬಾ ಹೇಳ್ತೀನಿ, ಬಾ ಬಾ. ಈಗ ನಿಂದಿದು ಹಿಂಗಿರು. ಅಲ್ಲ, ನಂದೇ. ಏನ್ ನೋಡ್ತಾ ಇದೀಯಾ? ಹೋಗು ಅಂತ ಹೇಳ್ದೆ. ನಿಂದೆ.
ನೀನ್ ಕೊಟ್ಟಿಲ್ಲ ಅಂದ್ರೆ
ಕೊಡ್ಸಿಲ್ಲ.
ಇಲ್ಲ ಅಂದ್ರೆ ಬಿಡಲ್ಲ, ಅಮ್ಮಂಗೆಲ್ಲ ಹೇಳಿ. ಏನ್ ನೋಡ್ತಾ ಇದೀಯಾ? ಹೋಗು ಅಂದೆ.
ನೀನ್ ಕೊಟ್ಟಿಲ್ಲ ಅಂದ್ರೆ ಬಿಡಲ್ಲ, ಅಮ್ಮಂಗೆಲ್ಲ ಹೇಳ್ತೀನಿ.
ಏನು ಹೆದರ್ಸ್ತಾ ಇದೀಯಾ? ಅಷ್ಟು ಫಾಸ್ಟ್ ಬರ್ಬೇಕು. ಆಕ್ಷನ್.
ಏನ್ ನೋಡ್ತಾ ಇದ್ಯಾ?
ಅಲ್ಲ, ಫಸ್ಟ್ ಫಸ್ಟ್ ಅಬ್ಸರ್ವ್ ಮಾಡು, ಒಂದು ರಿಯಾಕ್ಷನ್ ಬೇಕು.
ಹೋಗು.
ಆಕ್ಷನ್.
ಏನ್ ನೋಡ್ತಾ ಇದ್ಯಾ? ಹೋಗು ಅಂದೆ ತಾನೆ.
ಅಲ್ಲ, ಇನ್ನೂ ರಿಯಾಕ್ಷನ್ ಬೇಕು, ಮಾಡು. ಎದುರುಗಡೆ ನೋಡ್ತಾ, ಎದುರುಗಡೆ ಕೋಪದಲ್ಲಿರೋ ನೀನು, ಅವ್ನು ನೀನು ನೋಡ್ತಾ ಇರೋ. ಅಲ್ಲ, ನೀನು ಎದುರುಗಡೆ ನೋಡು, ಟೆನ್ಷನಲ್ಲಿ ನೋಡ್ತಾ ಇರು. ಅವ್ಳು ನೋಡ್ತಾ ಇರಲ್ಲ, ಮೆಲ್ಲ ನೋಡು ಅವಳನ್ನೇ. ನೋಡು ನೋಡು, ಪೂರ್ತಿ ನೋಡು. ಟರ್ನ್ ಒಂದು ನಿಮಿಷ ನೋಡ್ತಾ ಇರು. ಈಗ ಕೇಳು, ಏನ್ ನೋಡ್ತಿದ್ಯಾ?
ಏನ್ ನೋಡ್ತಿದ್ಯಾ?
ಹೋಗು.
ಹೋಗು.
ಹಾ, ಅಷ್ಟೇ. ರೆಡಿ ರೆಡಿ ರೆಡಿ. ಸ್ವಲ್ಪ ನೋಡ್ಬೇಕು ಅವಳನ್ನ ಗುರಾಯಿಸಿ ನೀನು. ಏನ್ ನೋಡ್ತಾ ಇದ್ದೀಯಾ ಅಂತ ಅನ್ನೋ ಥರ. ರೆಡಿ, ಆಕ್ಷನ್.
ಇರು, ನೀನು ಅವಳನ್ನ ಅಷ್ಟೇ, ಮೂರು ಜನ ನೋಡ್ತಾ ಇರು ಅಷ್ಟೇ. ಹ್ಞೂ ಪಾಪ ಬಿಡೆ, ಹೋಗ್ಲಿ ಬಿಡೆ. ನೀನು ಪ- ನೀನು ಅನಿತಾ, ಪಾಪ ಹೋಗ್ಲಿ ಬಿಡೆ, ಬಾರೆ ಹೋಗೋಣ ಅಂತ ವಾಪಸ್ ಅವಳನ್ನ ಕರ್ಕೊಂಡು ಹೋಗು ನೀನು.
ನ- ಮತ್ತೆ ಹೇಗೆ ಎದುರಿಸ್ತಾಳೆ ನೋಡು. ನಂದೇ ನಂದೇ ನನ್ಗಾದ್ರೆ
ಆ ಮತ್ತೆ ಹಿಂಗೆ ಹಿಂಗೆ ತಗೋಬೇಡ ಪುಟ್ಟ, ಚೆನ್ನಾಗಿ ಕಾಣಲ್ಲ. ನಂದೇ ನನಗಾದ್ರೆ ಉಳ್ಬಂದು ಉಳ್ದೊಂದು ಗೋಳು.
ಮತ್ತೆ ಹೇಗೆ ಎದುರಿಸ್ತಾಳೆ ನೋಡು. ನಂದೇ ನನ್ಗಾದ್ರೆ ಇವಳ್ದೊಂದು ಗೋಳು.
ಹಾಂ,
ನಾನು
ಅಲ್ಲಿ ನೀನಲ್ಲ, ನೀನು ಆ ಕಡೆನೇ ಹೋಗು, ಕರೆಕ್ಟು. ಆದರೆ ಇದಾಗಬೇಡ, ಹೋಗು. ಹಾಂ, ನೀನು ನೀನು ಹೋಗ್ಲಿ ಬಿಡೆ ಪಾಪ.
ಹೋಗ್ಲಿ ಬಿಡೆ ಪಾಪ.
ಪಾಪ ನೋಡು ಆ ಕಡೆ.
ಹೋಗ್ಲಿ ಬಿಡು ಪಾಪ.
ನೀನು ಭಾಗ್ಯ, ನಡಿ ಹೋಗೋಣ.
ನಡಿ.
ಅಲ್ಲಿಂದನೇ ಹೇಳು, ಏನಾಗುತ್ತೆ? ಪಕ್ಕ ಮುಟ್ಬೇಕಾ? ನಡಿ ಹೋಗೋಣ ಅಂತ ಹಿಂಗನ್ನು.
ನಡಿ ಹೋಗೋಣ.
ಹಾಂ, ನೀನು ಕರ್ಕೊಂಡು ಹೋಗು. ಹಾಂ, ಹಂಗೆ.